ವಾರಾಂತ್ಯದಲ್ಲಿ ತಿಳಿಸಿದಂತೆ ನಿಮ್ಮೆಲ್ಲರಿಗೂ ಭೋಜನವನ್ನು ಕಳಿಸಿಕೊಟ್ಟಿದ್ದಾರೆ.
Thank you. Thank you, Thank you.
Thank you so much,
Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಲೈವ್ ವಿಚಾರಕ್ಕೆ ಸ್ವಾಗತ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮೊನ್ನೆ ವೀಕೆಂಡ್ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ಒಂದು ಗೇಮ್ ಕೊಟ್ಟಿರ್ತಾರೆ. ಆ ಗೇಮಲ್ಲಿ ವಿನ್ ಆದವ್ರಿಗೆ ನನ್ನ ಕಡೆಯಿಂದ ಊಟ ಸಿಗುತ್ತೆ, ಊಟ ಕಳ್ಸ್ಕೊಡ್ತೀನಿ, ಡಿನ್ನರ್ ಆಗಿರ್ಬೋದು ಇಲ್ಲ ಲಂಚ್ ಆಗಿರ್ಬೋದು ಅಂತ ಹೇಳಿರ್ತಾರೆ. ಬಟ್ ಆ ಗೇಮಲ್ಲಿ ಸೋತರು ಗೆದ್ರು ಎಲ್ಲರೂ ಈಕ್ವಲ್ ಆಗಿ ಟ್ರೀಟ್ ಮಾಡಿಬಿಟ್ರು. ಸೊ ನಾನು ಮಾತು ಕೊಟ್ಟಿದ್ದೀನಿ, ನೆಕ್ಸ್ಟ್ ವೀಕಲ್ಲಿ ಒಂದಿನ ನಿಮಗೆ ರಾತ್ರಿ ಊಟ ಆಗಿರ್ಬೋದು, ಮಧ್ಯಾಹ್ನ ಊಟ ಆಗಿರ್ಬೋದು, ಎರಡರಲ್ಲಿ ಒಂದು ಕಳಿಸಂತ ಮಾತು ಕೊಟ್ಟಿದ್ರು. ಕೊಟ್ಟಿರುವಂತಹ ಮಾತನ್ನ ಸುದೀಪ್ ಸರ್ ಅವರು ಉಳಿಸ್ಕೊಂಡಿದ್ದಾರೆ. ಮನೆಗೆ ಇವಾಗ ಊಟ ಬಂದಿದೆ. ಯಾರ್ಯಾರಿಗೆ ಏನೇನು ಬಂದಿದೆ, ಸೊ ಯಾವ್ಯಾವ ಒಂದು ಸ್ಪೆಷಲ್ ಡಿಶಸ್ ಕಳಿಸಿದ್ದಾರೆ, ಪ್ರತಿಯೊಂದು ಡೀಟೇಲ್ ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಮೊದಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. At least two hundred likes video expect ಮಾಡ್ತಾ ಇರ್ತೀನಿ. ಸ್ಕಿಪ್ ಮಾಡಿದ ವೀಡಿಯೋ ಕೊನೆವರೆಗೂ ನೋಡಿ. ಆಲ್ಮೋಸ್ಟ್ ಬೆಳಗ್ಗೆಯಿಂದ ಇವತ್ತು ಲೈವಲ್ಲಿ ಯಾವುದೇ ರೀತಿ ಒಂದು ಟಾಸ್ಕ್ ಇಲ್ಲ, ಏನೂ ಇಲ್ಲ, ಫುಲ್ ಬೋರಿಂಗ್ ಆಗ್ತಾಯಿತ್ತು. ಸೊ ಈವ್ನಿಂಗು ಈಗ ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ಅನ್ಕೊತೀನಿ. ಆ ಟೈಮಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಸುದೀಪ್ ಸರ್ ಅವರು ಕಳಿಸಿರುವಂತಹ ಊಟನ ಕಳಿಸ್ಕೊಟ್ಟಿದ್ದಾರೆ. ಸೊ ಒಂದು ಡೌಟ್ ಏನು ಅಂತ ಹೇಳಿದ್ರೆ, ಸುದೀಪ್ ಸರ್ ಅವರು ಕೈಯಾರೆ ಮಾಡಿರುವಂತಹ ಅಡುಗೆನ ಅಂತ ಕೇಳಿದ್ರೆ, ಸುದೀಪ್ ಸರ್ ಕೈಯಿಂದ ಮಾಡಿರುವಂತಹ ಊಟ ಅಲ್ಲ, ಅವ್ರು ಕಳಿಸ್ಕೊಟ್ಟಿರುವಂತಹ ಊಟ ಇದು. ಮನೇಲಿರುವಂತಹ ಕೇವಲ ಏಳು ಸ್ಪರ್ಧಿಗಳಿಗೆ ಬರೋಬ್ಬರಿ ಹದಿಮೂರು ಬ್ಯಾಗ್ಸ್ ಊಟ ಕಳಿಸಿರ್ತಾರೆ. ಆ ಬ್ಯಾಗಲ್ಲಿ ಅವ್ರವ್ರ ಹೆಸರನ್ನ ಸ್ಟಿಚ್ ಮಾಡಿಬಿಟ್ಟು ಅವ್ರವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ನ ಕಳ್ಸಿಕೊಟ್ಟಿದ್ದಾರೆ ಊಟ. ಅದರಲ್ಲಿ ವೆಜ್ ಅವ್ರಿಗೆ ವೆಜ್ ಇದೆ, ನಾನ್ ವೆಜ್ ಅವ್ರಿಗೆ ನಾನ್ ವೆಜ್ ಇದೆ. ಸೊ ನಾನ್ ವೆಜ್ ಅವ್ರಿಗೆ mutton, chicken, mutton biryani, chicken biryani, ಈ ನಲ್ಲಿ ಮೂಳೆ ಕಬಾಬು, ಈ ಎಗ್ ಸಂಬಂಧಪಟ್ಟಿರುವಂತಹ ಐಟಮ್ಗಳು, chicken fry, mutton fry, gravy, ಈ ಥರ ತುಂಬ ಐಟಮ್ಸ್ ಕಳ್ಸಿಕೊಟ್ಟಿದ್ದಾರೆ. ಅದೇ ವೆಜ್ ಅವ್ರಿಗೆ ಸೊ ಪನ್ನೀರ್ ಆಗಿರ್ಬೋದು, ಪನ್ನೀರ್ಗೆ ಸಂಬಂಧಪಟ್ಟಿರುವಂತಹ ಡಿಶಸ್ ಆಗಿರ್ಬೋದು, ಮತ್ತು ಮಶ್ರೂಮು, ಮಶ್ರೂಮ್ ರೈಸು, ಸೊ ಅದರಲ್ಲಿ ವೆರೈಟೀಸ್ ಏನೇನಿದೆಯೋ ಅವ್ರಿಗೂ ಏನು ಕಡಿಮೆ ಮಾಡಿಲ್ಲ, ಅವ್ರಿಗೂ ಸಿಕ್ಕಾಪಟ್ಟೆ ಐಟಮ್ಸ್ ಕಳಿಸಿದ್ದಾರೆ. ಅಂದರೆ ಊಹೆ ಮಾಡ್ಕೊಳ್ಳಿ, ಹದಿಮೂರು ಬ್ಯಾಗ್ಸ್ ಕಳಿಸಿದ್ದಾರೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ಇನ್ನೆಷ್ಟು ಐಟಮ್ಸ್ ಇದೆ ಅಂತ. ನಾವು ಇಲ್ಲೇ ಅರ್ಥ ಮಾಡ್ಕೊಬಹುದು ಕಿಚ್ಚ ಸುದೀಪ್ ಸರ್ ಅವರ ಮನಸ್ಸು ಎಷ್ಟು ಹಗುರ ಅಂತ. ಕೊಟ್ಟ ಮಾತು ಯಾವತ್ತೂ ಕೈ ಬಿಡಲ್ಲ, ಏನಾದರೂ ಹೇಳಿದ್ರೆ ಅಂದ್ರೆ ಅದನ್ನ ಮುರಿಯೋದಕ್ಕೆ ಚಾನ್ಸೇ ಇಲ್ಲ. ಬಿಗ್ ಬಾಸ್ ಟೀಮ್ ಕಡೆಯಿಂದ ಆ ಒಂದು ಊಟನ ತಿನ್ನೋದಕ್ಕೆ ಗಾರ್ಡನ್ ಏರಿಯಾದಲ್ಲಿ ತುಂಬಾ ಚೆನ್ನಾಗಿ ಅವರು ರೆಡಿ ಮಾಡಿದ್ದಾರೆ. ಒಂದು ಡೈನಿಂಗ್ ಟೇಬಲ್ ಹಾಕಿದ್ದಾರೆ, ಅದ್ರ ಮೇಲೆ ವಾಟ್ರು, ಪ್ಲೇಟ್ಸು ಪ್ರತಿಯೊಂದು ಸಪ್ಲೈ ಮಾಡಿದ್ದಾರೆ. ಸೊ ಕಿಚ್ಚ ಸುದೀಪ್ ಸರ್ ಅವರು ಕೊಟ್ಟಿರುವಂತಹ ಊಟನ ಸೈಡಲ್ಲಿ ಒಂದು ಟೇಬಲ್ ಇಕ್ಕಿದ್ದಾರೆ, ಟೇಬಲ್ ಮೇಲೆ ಲೈನ್ ಹಾಕಿ ಜೋಡಿಸಿದ್ದಾರೆ. ಡೈನಿಂಗ್ ಟೇಬಲ್ ಮೇಲೆ ನಾವು ನೀಟಾಗಿ ಅಬ್ಸರ್ವ್ ಮಾಡ್ಬೋದು, ಕಿಚ್ಚ ಕೆಪೆ ಅಂತ ಒಂದು ಫ್ಲಾಗ್ ಇದೆ. ಅದ್ರ ಪಕ್ಕದಲ್ಲಿ lots of love with Kichcha sir ಅಂತ ಹೇಳ್ಬಿಟ್ಟು ಒಂದು ಸ್ಟಿಕ್ಕರ್ ಕೂಡ ಇದೆ. ಜಸ್ಟ್ ಊಟನೇ ಕಳಿಸಿಲ್ಲ, ಸಲಾಡೇ ಕಳಿಸಿಲ್ಲ, ಊಟ ತಿಂದಾದ್ಮೇಲೆ ಅದನ್ನ ಡೈಜೆಷನ್ ಮಾಡ್ಕೊಳ್ಳೋಕೆ ಜ್ಯೂಸ್ ಕೂಡ ಕಳಿಸಿದ್ದಾರೆ. ಅದೇ ರೀತಿ ಕೇಕ್ ತಿನ್ನೋರ್ಗೆ ಕೇಕ್ ಕೂಡ ಕಳ್ಸಿಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಸರ್ ಅವರು ಕಳ್ಸಿಕೊಟ್ಟಿರುವಂತಹ ಊಟ ನೋಡಿ ಪ್ರತಿಯೊಬ್ಬರು ತುಂಬಾ ಖುಷಿ ಪಡ್ತಾರೆ. ಅದೇ ರೀತಿ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ಕೊಡ್ತಾರೆ. ಇಲ್ಲಿ ಕಾಮಿಡಿ ಏನು ಅಂತ ಹೇಳಿದ್ರೆ, ರಘು ಸಾರು ಈ ಊಟ ಬರೋಕ್ಕೂ ಮುಂಚೆ ಮೂರು ಮೊಟ್ಟೆಗಳನ್ನ ತಿನ್ಬಿಟ್ರಂತೆ. ಸೊ ಗಿಲ್ಲಿ ಮತ್ತೆ ಧನುಷರು ಚಿತ್ರಾನ್ನ ತಿನ್ಬಿಟ್ರಂತೆ. ಬಿಗ್ ಬಾಸ್ ಇದಕ್ಕೂ ಮುಂಚೆ ಏನಾದ್ರೂ ಸ್ವಲ್ಪ ಆದ್ರೂ ಹಿಂಟ್ ಕೊಡ್ಬಾರ್ದಾ, ತಿನ್ಬಿಟ್ಟಿದ್ವಿ ನಾವು, ಆದ್ರೂ ಬಿಡಲ್ಲ ತಿಂತೀವಿ ಅಂತ ಟೇಬಲ್ನ ಬಲಗಡೆಗೆ ಧ್ರುವಂತವರು, ಕಾವ್ಯ ಅವರು, ಅಶ್ವಿನ್ ಅವ್ರು ಕೂತ್ಕೊಂತಾರೆ. ಆ ಟೇಬಲ್ನ ಎಡಗಡೆಗೆ ನಮ್ಮ ಧನುಷ್ ಅವರು, ಗಿಲ್ಲಿ ಅವರು, ರಕ್ಷಿತ್ ಅವ್ರು ಕೂತ್ಕೊಂತಾರೆ. ಮಿಡ್ಲಲ್ಲಿ ರಘು ಸರ್ ಇರ್ತಾರೆ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಒಂದು ಪ್ಲಾನ್ ಮಾಡ್ತಾರೆ, ಊಟ ತುಂಬಾ ಕಳಿಸ್ಬಿಟ್ಟಿದ್ದಾರೆ, ನಾವೆಲ್ಲೂ ಶೇರ್ ಮಾಡ್ಕೊಳ್ಳೋಣ, ಎಲ್ಲ ಬ್ಯಾಗ್ಸು ತಿನ್ನೋದು ಬೇಡ, ಮತ್ತೆ ಬೇಕಾದ್ರೆ ನೈಟ್ಗೆ ಇಟ್ಕೊಳ್ಳೋಣ, ಒಂದರಲ್ಲಿ ಮಾತ್ರ ಶೇರ್ ಮಾಡ್ಕೊಳ್ಳೋಣ ಅಂತಾರೆ. ಅವಾಗ ಗಿಲ್ಲಿ ಅವರು ಒಳ್ಳೆ ಐಡಿಯಾ ಕೊಟ್ಟೆ ರಕ್ಷಿತಾ ಬಾಯಲ್ಲಿಗೆ ನಾನು ನೀನು ತಿನ್ನೋಣ ಸೊ ಮಿಕ್ಕಿದ ನಿಂದೊಂದು ಬ್ಯಾಗು ಎತ್ತಿಕೊ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಜಾಸ್ತಿ ಕಳಿಸಿದ್ದಾರೆ. ಒಂದು ಬ್ಯಾಗಲ್ಲಿರುವಂತಹ ಊಟ ಎಲ್ಲ ಐಟಮ್ಸ್ನ ಸೇರಿಸ್ಕೊಂಡ್ರೆ ಆಲ್ಮೋಸ್ಟ್ ಮೂರು ಜನ ತಿನ್ಬೋದು ಕಾವ್ಯ ಅಂತವರು. ಅಷ್ಟು ಊಟ ಕಳಿಸಿದ್ದಾರೆ. ನನ್ನ ಪ್ರಕಾರ ಅಷ್ಟು ಊಟ ಖಾಲಿ ಮಾಡೋಕ್ಕಾಗಲ್ಲ. ಇವಾಗ ತಿಂದ್ಬಿಟ್ಟು ಮತ್ತೆ ರಾತ್ರಿಗೆ ಎತ್ಕೊತಾರೆ. ಸೊ ರಾತ್ರಿ ಬರೋಷ್ಟ್ರೊಳಗಡೆ ಮಿಡ್ ವೀಕ್ ಎಲಿಮಿನೇಷನ್ಸ್ಗೆ ಸಂಬಂಧಪಟ್ಟಿರುವಂಥ ಒಂದು ಪ್ರೋಸೆಸ್ ನಡೆಯುತ್ತೆ. ಸೊ ಯಾರು ಉಳಿಸಿ ಊಟ ಇಕ್ಕಿರ್ತಾರೋ ಅವ್ರಿಗೆ ತಿನ್ನೋ ಅದೃಷ್ಟ ಇಲ್ಲ ಅಂತ ನಾನು ಅನ್ಕೊತಾ ಇದ್ದೀನಿ. ಸೊ ಆ ಒಂದು ದುರದೃಷ್ಟವಂತ ಯಾರು? ಸೊ ಅವರು ವೆಜ್ಜಾ ಇಲ್ಲ ನಾನ್ ವೆಜ್ಜಾ? ಸೊ ನಿಮ್ಮ ಅನಿಸಿಕೆ ಪ್ರಕಾರ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ಕಿಚ್ಚ ಸುದೀಪ್ ಸರ್ ಅವರು ಕೊಟ್ಟಂತಹ ಮಾತನ್ನ ಈ ರೀತಿ ಉಳಿಸ್ಕೊಂಡಿದ್ದಾರೆ. ಅವರ ಮೇಲೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಪಿನ್ ಮಾಡಿ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದಲ್ಲಿ ವಿಚಾರ. ಸಿಕ್ಕಾಪಟ್ಟೆ ಐಟಮ್ಸ್ ಬಂದಿದೆ, ಅವರೆಲ್ಲ ತಿಂತಿದ್ದಾರೆ. ಸೊ ಲೈವಲ್ಲಿ ನಡೀತಿರುವಂತಹ ವಿಚಾರ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಮತ್ತೊಂದು ಲೈವ್ ವಿಚಾರದಲ್ಲಿ ಸಿಗ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಒಂದು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೋಗೋಕ್ಕೂ ಮುಂಚೆ ದಯವಿಟ್ಟು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.